ಮತಗಳ್ಳತನದ ಬಗ್ಗೆ ಮತ್ತು ಮತದಾರರ ಪಟ್ಟಿಯ ಬಗ್ಗೆ ಆರೋಪಗಳು ಬಂದಾಗ ಅಫಿಡವಿಟ್ ಕೇಳುವ ಬದಲು ಚುನಾವಣಾ ಆಯೋಗ ತನಿಖೆ ನಡೆಸಿ ವಾಸ್ತವವನ್ನ ಮುಂದಿಡಬೇಕಿತ್ತು ಅಂತ ಮಾಜಿ ಚುನಾವಣಾ ಆಯುಕ್ತರು ಹೇಳಿರೋದು ಯಾಕೆ? ದೋಷಗಳು ಉಳಿದುಕೊಳ್ಳಬಹುದಾದ ಸಾಧ್ಯತೆ ಇರುತ್ತೆ ಅನ್ನೋದಕ್ಕೆ ಮಾಜಿ ಚುನಾವಣಾ ಆಯುಕ್ತರು ಕೊಡುವ ಕಾರಣಗಳೇನು? SIR ಅಗತ್ಯವಾದರೂ ಅದರ ಸಮಯ ಪ್ರಶ್ನಾರ್ಹ ಅಂತ ಮಾಜಿ ಆಯುಕ್ತರು ಯಾಕೆ ಹೇಳ್ತಿದ್ದಾರೆ? ಚುನಾವಣಾ ಆಯೋಗದೊಂದಿಗೆ ಸೇರಿ ಬಿಜೆಪಿ ಮತಗಳ್ಳತನ ಮಾಡಿದೆ ಎಂಬ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಆರೋಪ ದೇಶಾದ್ಯಂತ ದೊಡ್ಡ ಚರ್ಚೆಯನ್ನೇ ಎತ್ತಿರುವ ಸಮಯ ಇದು. ಬಿಹಾರದಲ್ಲಿ ಚುನಾವಣೆಗೂ ಮೊದಲು ನಡೆದಿರುವ SIR ವಿರುದ್ಧದ ಆಂದೋಲನದಲ್ಲಿಯೂ ರಾಹುಲ್ ಇದನ್ನ ಬಹಳ ತೀವ್ರ ರೀತಿಯಲ್ಲಿ ಪ್ರತಿಪಾದಿಸಿದ್ದಾರೆ. ಮತಗಳ್ಳತನ ಆರೋಪಕ್ಕೆ ಸಂಬಂಧಿಸಿ ಉತ್ತರಿಸಲಾರದ ಚುನಾವಣಾ ಆಯೋಗ ಏನೇನೋ ಕತೆ ಹೇಳ್ತು. ಅದು ರಾಹುಲ್ ಅವರಿಂದ ಅಫಿಡವಿಟ್ ಕೇಳಿ ಮತ್ತಷ್ಟು ಟೀಕೆಗೆ ಗುರಿಯಾಯಿತು. ಆದರೆ ಚುನಾವಣಾ ಆಯೋಗ ಅಂಥದ್ದೊಂದು ಆರೋಪ ಬಂದ ತಕ್ಷಣ ಏನ್ ಮಾಡಬೇಕಿತ್ತು? ಇದಕ್ಕೆ ಮಾಜಿ ಚುನಾವಣಾ ಆಯುಕ್ತರು ಮಹತ್ವದ ಉತ್ತರ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗ ತನಿಖೆ ನಡೆಸಿ ಸತ್ಯಗಳನ್ನ ಸಾರ್ವಜನಿಕರ ಮುಂದೆ ಇಡಬೇಕು ಅಂತ ಮೂವರು ಮಾಜಿ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಕೊಯಮತ್ತೂರಿನಲ್ಲಿ ನಡೆದ ಇಂಡಿಯಾ ಟುಡೇ ಕಾನ್ಕ್ಲೇವ್ ಸೌತ್ನಲ್ಲಿ ಮಾಜಿ ಮುಖ್ಯ ಚುನಾವಣಾ ಆಯುಕ್ತರಾದ ಎಸ್‌ವೈ ಖುರೇಷಿ, ಮಾಜಿ ಆಯುಕ್ತರಾದ ಅಶೋಕ್ ಲವಾಸಾ ಮತ್ತು ಒಪಿ ರಾವತ್ ಪಾಲ್ಗೊಂಡಿದ್ದರು. ಇಂಡಿಯಾ ಟುಡೇ ಗ್ರೂಪ್ ಕನ್ಸಲ್ಟಿಂಗ್ ಸಂಪಾದಕ ರಾಜ್ದೀಪ್ ಸರ್ ದೇಸಾಯಿ ಮೂವರು ಮಾಜಿ ಸಿಇಸಿಗಳ ಮುಂದೆ ಮತಗಳ್ಳತನ ಕುರಿತ ಆರೋಪದ ವಿಷಯ ಎತ್ತಿದಾಗ ಅವರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಚುನಾವಣಾ ಆಯೋಗದ ಮೇಲ್ವಿಚಾರಣೆಯಲ್ಲಿ ಮತದಾರರ ಪಟ್ಟಿ ಸಿದ್ಧಪಡಿಸಲಾಗತ್ತೆ ಮತ್ತು ಲಕ್ಷಾಂತರ ಜನ ಅದನ್ನ ಸಿದ್ಧಪಡಿಸೋಕೆ ಕೆಲಸ ಮಾಡ್ತಾರೆ ಅನ್ನೋದನ್ನ ಮಾಜಿ ಚುನಾವಣಾ ಆಯುಕ್ತರು ಸ್ಪಷ್ಟಪಡಿಸಿದ್ರು. ಯಾರಿಂದಲಾದರೂ ತಪ್ಪಾಗುವ ಸಾಧ್ಯತೆ ಇರುತ್ತೆ. ಬಿಹಾರದಲ್ಲಿನ SIR ಪ್ರಕ್ರಿಯೆಯಲ್ಲಿ 65 ಲಕ್ಷ ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ ಅಂತಾದ್ರೆ ಯಾಕೆ ಅಳಿಸಲಾಗಿದೆ ಅನ್ನೋದನ್ನ ಹೇಳಬೇಕು. ಅಫಿಡವಿಟ್ ನೀಡುವಂತೆ ಕೇಳೋದು, ಏನಾದರೂ ತಪ್ಪಾಗಿದ್ರೆ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗತ್ತೆ ಅನ್ನೋದು ಸರಿಯಲ್ಲ. ಆರೋಪಗಳು ಆಯೋಗದ ಡೇಟಾದ ಮೇಲೇ ಇವೆ ಅಂತ ಮಾಜಿ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಯಾರ ಮೇಲಾದರೂ ವೈಯಕ್ತಿಕ ದಾಳಿಗೆ ಬದಲು ಅಥವಾ ಅಫಿಡವಿಟ್ ಕೇಳುವ ಬದಲು ಚುನಾವಣಾ ಆಯೋಗ ತನ್ನ ಡೇಟಾವನ್ನ ಪರಿಶೀಲಿಸಿ ಪರಿಸ್ಥಿತಿಯನ್ನ ಸ್ಪಷ್ಟಪಡಿಸಬೇಕು ಅಂತ ಮಾಜಿ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಅಶೋಕ್ ಲವಾಸಾ ಅವರು ದೇಶದಲ್ಲಿ ಚುನಾವಣೆಗಳು ಸಾಮಾನ್ಯವಾಗಿ ನ್ಯಾಯಯುತವಾಗಿವೆ, ಮತಗಳ್ಳತನ ಅನ್ನೋದು ರಾಜಕೀಯ ಅಭಿಪ್ರಾಯ, ಆದರೆ ಸಮಸ್ಯೆ ಚುನಾವಣಾ ಆಯೋಗದ ಸಮಗ್ರತೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ದಾರೆ. ಖುರೇಷಿ ಅವರು ಚುನಾವಣೆಗಳು ಸಂಪೂರ್ಣವಾಗಿ ಪರಿಪೂರ್ಣವಾಗಿರೋಕೆ ಸಾಧ್ಯವಿಲ್ಲ, ಆದರೂ ಒಟ್ಟಾರೆಯಾಗಿ ಅವು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಮತಗಳ್ಳತನ ಅನ್ನೋದು ಒಂದು ರಾಜಕೀಯ ಆಕ್ಷೇಪ, ಆದರೆ ಅದೇ ಸಮಯದಲ್ಲಿ ಮತದಾರರ ಪಟ್ಟಿಗಳು ಕಾನೂನುಬದ್ಧವಾಗಿದೆಯಾ ಅನ್ನೋದರ ಶುದ್ಧತೆಯ ಬಗ್ಗೆ ಕಳವಳವಿದೆ. ಮತದಾರರ ಪಟ್ಟಿ ವಿಷಯದಲ್ಲಿ ಯಾವಾಗಲೂ ಸಮಸ್ಯೆ ಇರತ್ತೆ ಅಂತ ಹೇಳಿದ್ದಾರೆ. ಮತದಾರರ ಪಟ್ಟಿಗಳು ಶುದ್ಧವಾಗಿಲ್ಲದೆ ಇದ್ರೆ ನ್ಯಾಯಯುತ ಚುನಾವಣೆ ಸಾಧ್ಯವಾಗೋದಿಲ್ಲ, ಅದರ ಬಗ್ಗೆ ಕಾಳಜಿ ವಹಿಸಬೇಕು, ಅವುಗಳನ್ನ ಸಾಧ್ಯವಾದಷ್ಟು ಪರಿಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ಒಪಿ ರಾವತ್ ಕೂಡ ಮತಗಳ್ಳತನದ ಆರೋಪವನ್ನ ರಾಜಕೀಯ ಹೇಳಿಕೆ ಅಂತ ಕರೆದಿದ್ದಾರೆ. ಚುನಾವಣೆಗಳು ಬಹುತೇಕ ಮುಕ್ತ ಮತ್ತು ನ್ಯಾಯಯುತವಾಗಿದೆ ಅಂತ ಹೇಳಿದ ಅವರು, ಬೆಂಕಿ ಇಲ್ಲದೆ ಹೊಗೆ ಇರೋದಿಲ್ಲ, ಎಲ್ಲರೂ ಗೆಲ್ಲುವ ಓಟದಲ್ಲಿರ್ತಾರೆ, ಒಲಿಂಪಿಕ್ಸ್ನಲ್ಲೂ ಡೋಪಿಂಗ್ ಇದೆ, ಗೆಲ್ಲೋಕೆ ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಪ್ರಯತ್ನ ಪಡೋದು ರಾಜಕೀಯ ಪಕ್ಷಗಳ ತಂತ್ರದ ಒಂದು ಭಾಗವಾಗಿದೆ ಅಂತ ರಾವತ್ ಹೇಳಿದ್ದಾರೆ. ರಾಜಕೀಯ ವಿವಾದಗಳನ್ನ ಪರಿಹರಿಸಲು ಸಾಮಾನ್ಯ ಮಾರ್ಗ ಅಂತಂದ್ರೆ ಚುನಾವಣೆಗಳು. ಚುನಾವಣೆಗಳ ಸಮಯದಲ್ಲಿ ಏನೂ ಆಗೋದಿಲ್ಲ ಮತ್ತು ಎಲ್ಲವೂ ಸುಗಮವಾಗಿ ನಡೆಯುತ್ತೆ ಅಂತ ರಾವತ್ ಹೇಳಿದ್ದಾರೆ. ದೋಷಗಳಿರುವ ಸಾಧ್ಯತೆ ಬಗ್ಗೆ ಒಪ್ಪಿಕೊಂಡ ಲವಾಸಾ 4 ವಿಚಾರಗಳನ್ನ ಎತ್ತಿದ್ದಾರೆ. ಮೊದಲನೆಯದ್ದು, ಪಟ್ಟಿಗಳು ದೋಷಪೂರಿತವಾಗಿದೆಯಾ ಅಥವಾ ಅವು ದುರುದ್ದೇಶಪೂರ್ವಕವಾಗಿದೆಯಾ? ಎರಡನೇದು, ಪ್ರತಿಯೊಬ್ಬ ಮತದಾರರನ್ನ ಸೇರಿಸಿಕೊಳ್ಳೋದನ್ನ ಖಚಿತಪಡಿಸಿಕೊಳ್ಳೋಕೆ ಚುನಾವಣಾ ಆಯೋಗ ಜಾರಿಗೆ ತಂದಿರುವ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ. ಮೂರನೇದು, ಈ ಕೆಲಸ ಮಾಡೋಕೆ ನೇಮಕಗೊಂಡಿರೋರು ತಮ್ಮ ಕೆಲಸವನ್ನ ಮುಕ್ತ ಮತ್ತು ಪ್ರಾಮಾಣಿಕವಾಗಿ ಮಾಡ್ತಿದ್ದಾರಾ? ನಾಲ್ಕನೇದು, ಮತದಾರರು ತಮ್ಮ ಹೆಸರು ಪಟ್ಟಿಯಲ್ಲಿದೆ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋಕೆ ಎಷ್ಟು ಜವಾಬ್ದಾರಿಯುತರಾಗಿದ್ದಾರೆ. ಇನ್ನು ಅಕ್ರಮಗಳಿದ್ರೆ ಅವು ತಪ್ಪುಗಳ ಅಥವಾ ಅವು ದುಷ್ಕೃತ್ಯನ ಅನ್ನೋ ಪ್ರಶ್ನೆಗೆ ಎರಡೂ ಆಗಿರತ್ತೆ ಅಂತ ಲವಾಸಾ ಹೇಳಿದ್ದಾರೆ. ಎಷ್ಟು ಮತದಾರರು ತಮ್ಮ ಹೆಸರು ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ದಾಖಲಾಗದಂತೆ ನೋಡ್ಕೊಳ್ತಾರೆ, ಇದನ್ನ ಖಾತ್ರಿಪಡಿಸಿಕೊಳ್ಳುವ ಪ್ರಾಥಮಿಕ ಹೊಣೆ ಮತದಾರರದ್ದಾಗಿದೆ ಅಂತ ಲವಾಸಾ ಹೇಳಿದ್ದಾರೆ. ಇಲ್ಲವರು 3 ಅಂಶಗಳನ್ನ ಎತ್ತಿದ್ದಾರೆ. ಒಂದು, ನಮ್ಮಲ್ಲಿ ಹಲವರು ಸರಿಯಾದ ಎಚ್ಚರಿಕೆ ವಹಿಸೋದಿಲ್ಲ. ಜನತಾ ಪ್ರಾತಿನಿಧ್ಯ ಕಾಯ್ದೆ ಪ್ರಕಾರ ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಹೆಸರನ್ನ ನೋಂದಾಯಿಸಿಕೊಳ್ಳೋದು ಅಪರಾಧ. ಎರಡನೇದಾಗಿ, ಜನ 2 ಸ್ಥಳಗಳಲ್ಲಿ ಮತ ಚಲಾಯಿಸ್ತಿಲ್ಲ ಅಂತ ಭಾವಿಸ್ತಾರೆ, ಅದರಿಂದ ಅದು ಸರಿ. ಆದರೆ ಮೂರನೇದಾಗಿ, ಆ ಪ್ರದೇಶದಲ್ಲಿ ವಾಸ ಮಾಡದ ಜನರ ನೋಂದಣಿಗಳು ನಡೀತಿದ್ರೆ, ಅವರು ಬೇರೆ ಸ್ಥಳಕ್ಕೆ ವಲಸೆ ಹೋಗಿದ್ರೆ, ಮತ್ತವರ ಹೆಸರುಗಳನ್ನ ಅಳಿಸ್ದೇ ಇದ್ರೆ ಕ್ಷೇತ್ರ ಕಾರ್ಯನಿರ್ವಾಹಕ ತನ್ನ ಕೆಲಸವನ್ನ ಸರಿಯಾಗಿ ಮಾಡ್ತಿಲ್ಲ ಅಂತ ಅರ್ಥ ಆಗತ್ತೆ. ರಾವತ್ ಅವರು ಭಾರತದ ಚುನಾವಣೆಗಳನ್ನ ಅತ್ಯಂತ ಮುಕ್ತ, ನ್ಯಾಯಯುತ ಮತ್ತು ವಿಶ್ವಾಸಾರ್ಹ ಪ್ರಕ್ರಿಯೆ ಅಂತ ಪ್ರಶಂಸಿಸಲಾಗತ್ತೆ ಅಂತ ಹೇಳಿದ್ದಾರೆ. ನ್ಯಾಯಯುತ ಚುನಾವಣೆಗಳನ್ನ ಖಚಿತಪಡಿಸಿಕೊಳ್ಳೋಕೆ ಶುದ್ಧ ಮತದಾರರ ಪಟ್ಟಿಯ ಅಗತ್ಯವಿದೆ ಅಂತ ಖುರೇಷಿ ಒತ್ತಿ ಹೇಳಿದ್ದಾರೆ. ಮತದಾರರ ಪಟ್ಟಿಯ ಬಗ್ಗೆ ಕಳಕಳಿ ಸಮರ್ಥನೀಯ ಅಂತ ಅವರು ಹೇಳಿದ್ದಾರೆ. ಮತದಾರರ ಪಟ್ಟಿ ಸ್ವಚ್ಛ ಮತ್ತು ನಿಖರವಾಗಿರದೆ ಚುನಾವಣೆಗಳು ವಿಶ್ವಾಸಾರ್ಹ ಆಗೋಕೆ ಸಾಧ್ಯವಿಲ್ಲ ಅಂತ ಖುರೇಷಿ ಹೇಳಿದ್ದಾರೆ. ಬಿಹಾರ ಮತ್ತು ಇಡೀ ದೇಶದಲ್ಲಿ SIR ನಡೆಸುತ್ತಿರುವ ಬಗ್ಗೆ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ಒಪಿ ರಾವತ್ ಅವರನ್ನ ಕೇಳಿದಾಗ SIR ಅಗತ್ಯವಿದೆ ಎಂದ ಅವರು ಅದರ ಸಮಯ ಖಂಡಿತವಾಗಿಯೂ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ ಅಂತ ಹೇಳಿದ್ದಾರೆ. ಮತದಾರರ ಹೆಸರು ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಕಂಡಾಗ ಯಾವ ಸ್ಥಳದಲ್ಲಿ ಇರೋಕೆ ಬಯಸ್ತಾರೋ ಅದನ್ನ ಉಳಿಸಿ ಬೇರೆಯದನ್ನ ಅಳಿಸ್ಬೇಕು. ಬಿಹಾರದಲ್ಲಿ ಬಡ ಮತದಾರರಿಗೆ ಸುಲಭವಾಗಿ ಲಭ್ಯವಿಲ್ಲದ ದಾಖಲೆಗಳನ್ನು ತರುವಂತೆ ಕೇಳುವ ಅಗತ್ಯ ಇಲ್ಲ. ಪ್ರವಾಹದಂಥ ಹೊತ್ತಿನಲ್ಲಿ ಬಡ ಜನ ತಮ್ಮ ಜೀವನೋಪಾಯ ಬಿಟ್ಟು ಈ ದಾಖಲೆಗಳಿಗಾಗಿ ಅಲೆದಾಡುವ ಪರಿಸ್ಥಿತಿ ಇರಕೂಡದು ಅಂತ ಹೇಳಿದ್ದಾರೆ. SIR ನಡೆಸಲಾಗ್ತಿರುವ ಸಮಯ ಪ್ರಶ್ನಾರ್ಹ, ಯಾಕೆಂದ್ರೆ ಚುನಾವಣೆಗಳು ಹತ್ತಿರದಲ್ಲಿರುವಾಗ ರಾಜಕೀಯ ಪಕ್ಷಗಳಿಗೆ ಅದು ಸವಾಲಿನ ಹೊತ್ತಾಗಿರತ್ತೆ. ಹಾಗಾಗಿ ಅವು ತಮ್ಮ ಉದ್ದೇಶವನ್ನ ಬೆಂಬಲಿಸುವಂತಹ ಮತ್ತು ಕಾಲ್ಪನಿಕ ವಿಷಯಗಳನ್ನ ಎತ್ತೋಕೆ ಇದು ನೆಪವಾಗುವ ಸಾಧ್ಯತೆ ಇರತ್ತೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.